ನಮಗೆ ಭಾಳ ಅಸಹ್ಯ ಅನ್ನಿಸ್ಬಿಡಿದೆ ಬಹಿರಂಗವಾಗಿ ನಮ್ಮ ಮಠದ ಶಿಷ್ಯರಿಗೆ ನೀವು ಇಂಥ ಉಪಜಾತಿಯರು ಇಂಥ ಜಾತಿಯವರು ಅಂತ ಬರೀರಿ ಅಂತ ಹೇಳಲಿಕ್ಕೆ ಮನಸ್ಸಿಲ್ಲದ ಮನಸ್ಸಿನಲ್ಲಿ ಅನಿವಾರ್ಯವಾಗಿ ಕಾನೂನಿಗಾಗಿ ನಾವು ಹೇಳಬೇಕಾದಂಥ ದುಸ್ಥಿತಿ ಒಳಗೆ ಬಂದಿದ್ದರಿಂದ ನಾವು ಹೇಳಬೇಕಾಯ್ತು ಅನಿವಾರ್ಯತೆ ಬಂದಿದ್ದರಿಂದ ಆದರೆ ಬಹಿರಂಗವಾಗಿ ನೀವು ಹೀಗೆ ಬರೆಸ್ರಿ ಅಂತ ಹೇಳಕ್ ನಮಗೆ ಮನಸ್ಸು ಇರಲಿಲ್ಲ ಆಕ್ಚುಲಿ ಒಂದು ಪ್ರ ಒಂದು ಪ್ರಶ್ನೆ ಕೇಳ್ತೀನಿ ನಿಮಗೆ ಮೀಸಲಾತಿಯ ಸೌಲಭ್ಯ ಇಲ್ಲದೆ ಹೋಗಿದ್ದಿದ್ರೆ ಧರ್ಮದ ಕಾಲಂನ ಏನು ಬರೆಸ್ಬೇಕು ಅಂತ ನೀವು ಗುದ್ದಾಡ್ತಿದ್ರ ಹೇಳಿ ಆತ್ಮ ಮುಟ್ಕೊಂಡು ಹೇಳಿ ಬರ್ತಿತ್ತ ಇವು ಈ ವಿವಾದ ಬರುತ್ತಾ ಬರ್ತಿತ್ತ ಈ ಏನು ಸೌಲಭ್ಯಗಳಿದಾವಲ್ಲ ಅದು ಮೀಸಲಾತಿ ಸೌಲಭ್ಯಗಳು ಮೀಸಲಾತಿ ಸೌಲಭ್ಯಗಳು ಇಲ್ಲದೆ ಹೋಗಿದ್ದಿದ್ರೆ ಯಾರೋ ಧರ್ಮದ ಬಗ್ಗೆ ಈ ಧರ್ಮ ಆ ಧರ್ಮ ಅಂತ ಬಳಸ ಬಳಸೋದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ತಿದ್ದಿಲ್ಲ ಮೀಸಲಾತಿಯ ಸೌಲಭ್ಯವನ್ನು ಪಡಿಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲರೂ ಈ ಸಂಘರ್ಷಕ್ಕೆ ಒಳಗಾಗಿದ್ದಾರೆ ಒಂದು ಗಂಭೀರವಾಗಿ ಚಿಂತನೆ ಮಾಡಿ ಬಸವಣ್ಣನವರು ಎಲ್ಲ ಕೆಳಸ್ತರದ ಜನರನ್ನ ಮೇಲೆ ಕೆತ್ತನಕ್ಕೆ ಪ್ರಯತ್ನ ಮಾಡಿದ್ದು ಅದು ಮುಖ್ಯಮಂತ್ರಿ ಆಗೋಕ್ಕಲ್ಲ ಮುಖ್ಯಮಂತ್ರಿ ಆಗಿ ಹಾಗೇನು ಓಟಿನ ಹಾಗೇನು ಓಟೇನು ಇರಲಿಲ್ಲ ಅವಾಗ ಎಲ್ಲಿತ್ತು ಓಟು ಓಟ್ ಇರಲಿಲ್ಲ ಜನಸಾಮಾನ್ಯದ ಓಟ್ ತಗೊಂಡು ಮುಖ್ಯಮಂತ್ರಿಗಳಾಗ ಆಗ್ಬೇಕಾಗಿರಲಿಲ್ಲ ಮಂತ್ರಿಗಳಾಗಬೇಕಾಗಿರಲಿಲ್ಲ ಯಾವುದೂ ಹಂಗಿರಲಿಲ್ಲ ಅವರಿಗೆ ಅದರ ಕಾಳಜಿ ಇತ್ತು ಜನಸಾಮಾನ್ಯರ ಬಗ್ಗೆ ಈಗ ಬಸವಣ್ಣವರ ತಾತ್ವಿಕ ವಿಚಾರವನ್ನು ನಮ್ಮ ರಾಜ್ಯದ ಧರ್ಮಗುರುಗಳು ನಿಜವಾಗಿಯೂ ಆ ಒಂದು ತಾತ್ವಿಕ ಅರ್ಥವನ್ನು ಬದುಕಿನಲ್ಲಿ ನಿಮ್ಮ ಆಚರಣೆಯಲ್ಲಿ ತರಬೇಕು ಅಂತ ಇದ್ದಿದ್ರೆ ಇದ್ರೆ ನೀವು ಮೀಸಲಾತಿಯನ್ನು ಕೇಳಬಾರದು ಬಸವ ಮೀಸಲಾತಿ ಕೇಳಬಾರದು ನೀವು ನಿಮಗೇನಾದರೂ ಸರ್ಕಾರ ಮೀಸಲಾತಿ ಕೊಟ್ಟರೆ ನೀವು ಉದಾರವಾಗಿ ಅದನ್ನು ಕೆಳವರ್ಗದ ಜನರಿಗೆ ನಮಗೆ ಕೊಡ್ತಕ್ಕಂಥ ಮೀಸಲಾತಿಯನ್ನು ನೀವು ಹಂಚಿಕೆ ಮಾಡಿರಿ ಅಂತ ಹೇಳಬೇಕಾಗಿತ್ತು ಅರ್ಥವಾಯ್ತು ನಿಮಗೆ ಬಸವ ಪಂಥೀಯರಿಗೆ ಅರ್ಥ ಬಸವಣ್ಣ ಯಾವುದೇ ಮೀಸಲಾತಿ ಪಡ ಬಯಸಿ ಮಾಡಿದವನಲ್ಲ ಈಗೇನಾಯಿತು ನೀವು ಬಸವಣ್ಣರು ಮಾಡಿದಂಥ ಚಳುವಳಿ ಅದೇನಾಯಿತು ಅದೊಂದು ಜಾತಿ ಈಗ ಜಾತಿಯ ಕಾರಣಕ್ಕಾಗಿ ನೀವು ಕೇಳೋದು ನಮ್ದು ಅರ್ಥ ಅಭ್ಯಂತರ ಇಲ್ಲ ಅಸ್ ಬಸವ ಪಂಥೀಯರಾಗಿ ಬಸವ ಧರ್ಮೀಯರಾಗಿ ಬಸವ ತತ್ವದಲ್ಲಿ ನಿಜವಾದ ನಂಬಿಕೆ ನಿಮಗೆ ಇದ್ರೆ ಇದ್ರೆ ನೀವು ಕೇಳಬಾರ್ದು ನಮ್ದು ಇಂಥ ವರ್ಗಕ್ಕೆ ಸೇರಿಸ್ರಿ ಇದಕ್ಕೆ ಸೇರಿಸ್ರಿ ಅದಕ್ಕೆ ಸೇರಿಸ್ರಿ ಅಂತ ಕೇಳಬಾರ್ದು ತಿಳಿತೆ ಇದ್ರ ಇದ್ರ ಬಗ್ಗೆ ನಾವು ಗೊಂದಲ ಸೃಷ್ಟಿ ಆದರೆ ನಿಮಗೆ ವಿವೇಕ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ ನಮ್ಮ ತಾತ್ವಿಕ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಇಷ್ಟನ್ನು ನಾವು ಹೇಳ್ತಾ